कलयुग में तुम मेरे ही नाम से जाने जाओगे और मेरी सारी शक्तियां तुम में निहित होंगी। जो भी मनुष्य तुम्हारी पूजा करेगा उसकी सारी मनोकामनाएं पूर्ण होंगी।
मेरे लिए क्या आज्ञा है प्रभु?
पुत्र, कलयुग का प्रसार बढ़ते ही तुम खाटू नाम के स्थान पर प्रकट हो जाना। वहां की भूमि अत्यंत पवित्र और पावन है। खंडेला का राजा अत्यंत धार्मिक प्रवृत्ति का है। जब तक यह पृथ्वी है पुत्र, जब तक सूर्य चंद्रमा है, जब तक ये सारे नक्षत्र हैं, तुम लोगों के लिए पूजनीय और वंदनीय होगे। तुम्हारे शीश की पूजा होगी पुत्र। तुम श्याम नाम से जाने जाओगे और हारे का सहारा बनोगे।
ಇನ್ಸ್ಟಾದಲ್ಲಿ ರೀಲ್ಸ್ ನೋಡ್ತಾ ನೋಡ್ತಾ ಈ ವಿಡಿಯೋ ನೋಡಿದೆ. ಎಲ್ಲಿದೆ ಟೆಂಪಲ್ ಅಪ್ಪ ಅಂತ ಸರ್ಚ್ ಮಾಡಿದಾಗ ನೋಡಿದರೆ ರಾಜಸ್ಥಾನದಲ್ಲಿತ್ತು. ಸೊ ಹಾಗೇ ಸರ್ಚ್ ಮಾಡ್ತಾ ಮಾಡ್ತಾ ಬಂದ ಬೆಂಗಳೂರಲ್ಲೂ ಒಂದು ಟೆಂಪಲ್ ಇದೆ ಅಂತ ಗೊತ್ತಾಯಿತು. ಅದು ನೋಡಿದ್ರೆ Bannerghatta ನ್ಯಾಷನಲ್ ಪಾರ್ಕಿಂದ 200 ಮೀಟ್ರ್ ಇದೆ. ಸೊ ವೀಕೆಂಡ್ ಏನೂ ಕೆಲಸ ಇಲ್ಲ ಅಂತ ಹಾಗೆ ಹೋಗಿ ವಿಸಿಟ್ ಮಾಡ್ಕೊಂಬರುವ ಅಂತ ಹೊರಟಿದ್ದೀನಿ. ಫೈನಲಿ ರೀಚ್ ಆಗಿದ್ವಿ. BTM ಇಂದ ಟೋಟಲ್ ಒಂದು 40 ಮಿನಿಟ್ಸ್ ಆಯ್ತು ನಮಗೆ ಬಂದು ಮುಟ್ಲಿಕ್ಕೆ. 40-50 ಮಿನಿಟ್ಸ್ ಆಯಿತು. ಟೆಂಪಲ್ ಗೂಗಲಲ್ಲಿ ನೋಡೋದಕ್ಕಿಂತ ದೊಡ್ಡದೇ ಇದೆ ರಿಯಲ್ ಆಗಿ. ಓಕೆ, ಒಳಗೋಗುವ. ಕರೆಕ್ಟ್ ಟೈಮಿಗೆ ಬಂದಿದೆ ಅನಿಸ್ತು, ಯಾಕಂದರೆ ಪೂಜೆ ಟೈಮಿಗೆ ಈಗ ಜಸ್ಟ್ ಕದ ಹಾಕಿದ್ದಾರೆ, ಅಂದರೆ ಪೂಜೆ ತಯಾರಿ ಮಾಡಲಿಕ್ಕೆ. ಸೊ ಅಲ್ಲಿವರೆಗೆ ಏನು ಮಾಡೋದಂತ ಥಿಂಕ್ ಮಾಡ್ತಿದ್ದೆ. ಅಲ್ಲಿವರೆಗೆ ಇಲ್ಲಿ ಬುಕ್ಸ್ದು ಒಂದು ಭಂಡಾರ ಇದೆ. ಸೊ ಅಲ್ಲಿ ಹೋಗಿ ಸ್ವಲ್ಪ ಬುಕ್ಸ್ನ ವಿಸಿಟ್ ಮಾಡಿದೆ. ಯಾವ್ಯಾವ ಬುಕ್ಸು, ಭಗವದ್ಗೀತಾ, Khatushyam ಕತೆ, ಹಾಗೆ Mahabharata ದ ತುಂಬ ಬುಕ್ಸ್ ಇದೆ, ಎಲ್ಲ ನೋಡಿದ್ವಿ. ಎಲ್ಲ ಯಾವುದು ಪರ್ಚೇಸ್ ಮಾಡಿಲ್ಲ. ಇಲ್ಲಿ ನೋಡ್ಬೋದು ನೀವು, ತೆಂಗಿನಕಾಯಿನ ಕಟ್ಟಿದ್ದಾರೆ. ನಿಮ್ಮ ಮನಸ್ಸಲ್ಲಿ ಏನಾದರೂ ಹರಕೆನೋ ಇದ್ರೆ ಇಲ್ಲಿ ತೆಂಗಿನಕಾಯಿನ ಕಟ್ಟಿ ಹೋಗಿದ್ರೆ ಆಗತ್ತಂತೆ. ಇಲ್ಲೂ ಬೋರ್ಡ್ ಹಾಕಿದ್ದಾರೆ ನೋಡಿ.
ಇದ್ರ ನಡುವೆ ಪೂಜೆನೂ ಸ್ಟಾರ್ಟ್ ಆಯಿತು ದೇವ್ರದ್ದು. ಸೊ ಇಲ್ಲಿ ಬಂದಿದ್ದೀನಿ, ಪೂಜೆನ ಅಟೆಂಡ್ ಮಾಡ್ತಾ ಎಲ್ಲ ಜನ ಎಲ್ಲ ಬಂದಿದ್ದಾರೆ, ತುಂಬ ಜನ ಆಗಿದ್ದಾರೆ. ಪೂಜೆ ಎಲ್ಲ ಆದಮೇಲೆ ಎಲ್ಲರೂ ಪ್ರದಕ್ಷಿಣೆ ಹಾಕ್ತಿದ್ರು, ಹಾಗೆ ನಾನು ಒಂದು ಪ್ರದಕ್ಷಿಣೆ ಹಾಕಿದೆ. ಆಮೇಲೆ ಇಲ್ಲಿಂದ ಮತ್ತೆಲ್ಲಿ ಹೋಗೋದಂತ ಥಿಂಕ್ ಮಾಡ್ತಿರುವಾಗಲೇ ಇಲ್ಲಿ ಯಾರು ಹೇಳಿದರು ಗೋಶಾಲೆನೂ ಇದೆ ಅಂತ. ಸೊ ಇಲ್ಲಿ ಪ್ರದಕ್ಷಿಣೆ ಹಾಕಿ ಆಮೇಲೆ ಗೋಶಾಲೆ ಒಂದು ಹೋಗಿ ಆಮೇಲಿಂದ ಮನೆ ಹೋಗುವ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ಕೌಂಟ್ರಲ್ಲಿ ಟಿಕೆಟ್ಸ್ ಎಲ್ಲ ಇದೆ. ನೀವೇನೋ ಫುಡ್ ಏನೋ ಹಾಕಬೇಕಂತ ಇದ್ದರೆ ಅಲ್ಲಿ ಆ ಟಿಕೆಟ್ನ ಅಮೌಂಟ್ ಕೊಟ್ಟು ಅವರಲ್ಲಿ ಅವರೇ ಇದು ಕೊಡ್ತಾರೆ ಫುಡ್ಡು. ಆ ಪರ್ಚೇಸ್ ಮಾಡಿ ಅಂಗಡಿಗೆಲ್ಲ ಹಾಕ್ಬೋದು ನೀವು. ಆ ರೀಲ್ಸ್ ನೋಡಿದ್ದಕ್ಕೂ ಸ್ವಾರ್ಥಕ ಅನಿಸ್ತಾ ಉಂಟು, ಯಾಕಂದರೆ ಆ ರೀಲ್ಸಿಂದನೇ ಆ ಟೆಂಪಲ್ ನೋಡಲಿಕ್ಕಾಯಿತು. ಚೆನ್ನಾಗಿತ್ತು. 4 ಅವರ್ ಟೈಮ್ ಸ್ಪೆಂಡ್ ಮಾಡಿದೆ. ಲೈಕ್ Khatushyam ಅಂತ ನೇಮ್ ಗೊತ್ತಿಲ್ಲ ಇತ್ತು ನಮ್ಗೆ, ನನಗೆ ಗೊತ್ತಿರೋ Barbarik ಅಂತ ಗೊತ್ತಿತ್ತು, ಮತ್ತೊಂದು ಹೆಸರು Khatushyam ಅಂತ ಇವತ್ತು ಗೊತ್ತಾಯಿತು. ಚೆನ್ನಾಗಿತ್ತು. ಈ ಥರ ವಿಡಿಯೋ ಏನಾದರೂ ನಿಮ್ಗೆ ಬೇಕಾದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ.